ಚೌಡೇಶ್ವರಿ ಕೈ ಇಟ್ಟರೆ ಸರ್ವ ಕಾಯಿಲೆಯೂ ವಾಸಿ.
ಒಂದ್ ಮಗಿ ಕಾಯಿಲೆ ಆತು ಅಂದ್ರೆ ಒಂದ್ ಯಂತ್ರ ತಗೊಂಡೋಗ್ ಹಾಕಿದ್ರೆ ನಮ್ಗೆ ಸಮಾಧಾನ.
ತಾಯಿ ಕಳಸದಲ್ಲಿ ಬರೆದರೆ ನಿಮಗೆ ಮಕ್ಕಳ ಭಾಗ್ಯ ಶತಸಿದ್ಧ.
ಏನ್ ಕಷ್ಟ ಇದೆ, ಮನೆಯಲ್ಲಿ ಸಮಸ್ಯೆ ಇರ್ಬೋದು, ಇಲ್ಲ ಹೊರಗಡೆ ಸಮಸ್ಯೆ ಇರ್ಬೋದು, ಇಲ್ಲ ಬಿಸ್ನೆಸ್ ಅಲ್ಲಿ ಇರ್ಬೋದು, ಏನ್ ಸಮಸ್ಯೆ ಕೇಳ್ಕೊಂಬರ್ತಾರೆ ಅದೆಲ್ಲ ಬ- ಬಗೆಹರಿಸ್ತಾ ಬಂದ ಇಲ್ಲಿವರೆಗೂ.
ಇಲ್ಲಿ ಮಾಟ ಮಂತ್ರಕ್ಕೆ ಫುಲ್ ಸ್ಟಾಪ್.
ಸಮಸ್ಯೆ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಅಥವಾ ಏನೋ ಯಾರೋ ಏನೋ ಮಾಡಿರ್ತಾರೆ ಅನ್ಕೋಬಹುದು. ಇಲ್ಲ
ಚೌಡಿನೇ ಬೇರೆ, ಚೌಡೇಶ್ವರಿನೇ ಬೇರೆ.
ಅವತಾರಮ್ಮ ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ.
ಚೌಡೇಶ್ವರಿನೇ ಬೇರೆ, ಚೌಡಿನೇ ಬೇರೆ. ಹಾಗಾಗಿ ಇಲ್ಲಿ ಚೌಡೇಶ್ವರಿ ಚೌಡಿ ಎಲ್ಲ ಒಂದೇ ಅಂತ ಜನ ತಪ್ಪು ತಿಳ್ಕೊಂಡಿದ್ದಾರೆ.
ತಾಯಿ ಒಬ್ಬಳೇ ನಾನಾ ಅವತಾರದಲ್ಲಿ ನೆಲೆಸಿರುವ ಏಕೈಕ ಕ್ಷೇತ್ರ.
ಓ ಎಂದು ಕರೆಯಲು ತಾಯಿ, ಸು ಎಂದು ಬರುವಳು ಮಾಯಿ. ಸತ್ಯವಂತರನು
ಪೇಷಂಟ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಬಗೆಹರಿಸ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆದ ಇಲ್ಲ ಜನಗಳದ ಮಾಟ ಮಂತ್ರನ ಯಾವ್ದು ಅಂತ ಹೇಳಿ ಇಲ್ಲಿ ಇವಳೇ ಬಗೆಹರಿಸ್ಕೊಡ್ತಾಳೆ.
ನೋಡವಳಂದಾವ ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ ಮೊಗ್ಗಿನ ಮಾಲೆ ಚಂದಾವ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ಹೇಳಲು ಹೊರಟಿದ್ದೇವೆ. ಭಕ್ತರ ಕಷ್ಟ ಹೊಡೆಯಲು ಬಂದ್ರ ಚೌಡೇಶ್ವರಿಯಮ್ಮ.
ಮೆಚ್ಚಿದ ನಿನ್ನ ಪರಿಸೆಯ ತಾಯಿ, ಕರುಣಿಸು ಮಹಾಮಾಯೇ.
ಮನಸ್ಸಿನ ಕೋರಿಕೆಗಳನ್ನ ನಿಖರವಾಗಿ ಬರೆಯುವ ಕಲಿಯುಗದ ಪವಾಡ ಶ್ರೀ ಚೌಡೇಶ್ವರಿ ಅಮ್ಮನವರು.
ಕತ್ತಲೆ ಕಳೆಯಮ್ಮ ತಾಯಿ, ಬೆಳಕಿನ ದಾರಿಯ ತೋರಿ. ಕತ್ತಲೆ ಕಳೆಯಮ್ಮ ತಾಯಿ.
ಕಳಸದಲ್ಲಿ ನಿಮ್ಮ ಸಮಸ್ಯೆ ಏನಿದ್ದರೂ ಬರೆಯುತ್ತಾರೆ. ಅದೆಷ್ಟೋ ಭಕ್ತರಿಗೆ ಈ ಕ್ಷೇತ್ರದಲ್ಲಿ ಒಳ್ಳೆಯದೇ ಆಗಿದೆ. ಮಕ್ಕಳ ಭಾಗ್ಯ, ಕಂಕನ ಭಾಗ್ಯ, ಸಂತಾನ ಭಾಗ್ಯ, ಕೆಲಸ ಕಾರ್ಯದಲ್ಲಿ ವಿಳಂಬ, ಹಣಕಾಸಿನ ಸಮಸ್ಯೆ, ಇನ್ನೂ ಇತರೆ ಸಮಸ್ಯೆಗಳಿಗೆ ತಾಯಿ ಜಗನ್ಮಾತೆ ಬರೆದು ಉತ್ತರ ಕೊಟ್ಟಿದ್ದಾಳೆ. ಅಮ್ಮನವರ ದರ್ಶನ ಮಾಡಲು ದೇಶ ವಿದೇಶ ನಾನಾ ಊರುಗಳಿಂದ ಬರುತ್ತಿದ್ದಾರೆ. ಈ ಕ್ಷೇತ್ರಕ್ಕೆ ಬರುವಾಗ ಬಡವ, ಹೋಗುವಾಗ ಶ್ರೀಮಂತ ಆಗಿರುವವರು ತುಂಬಾ ಜನ ಇದ್ದಾರೆ. ಮುಖ್ಯವಾಗಿ ನಾನಾ ರೀತಿಯಾದ ಕಟ್ಟು ನಿವಾರಣೆ ಮಾಡುತ್ತಾರೆ.
ತಾಯಿಯ ಅಪ್ಪಣೆಯಂತೆ ನಡೆಯುವ ಕಟ್ಟುಗಳು ಭಕ್ತರಿಗೆ ಒಳ್ಳೆಯದೇ ಆಗಿದೆ. ಮಲೆನಾಡು ರಕ್ತ ಚೌಡೇಶ್ವರಿ ಅಮ್ಮನ ಪವಾಡ ಕೇಳಿದ್ರೆ ನಿಮಗೂ ಮೈ ಜುಮ್ ಅನ್ಸತ್ತೆ. ಅದರ ಪವಾಡ ತಿಳಿಬೇಕು ಅಂದ್ರೆ ಒಂದು ಸಾರಿಯಾದರೂ ನೀವು ಭೇಟಿ ನೀಡಲೇಬೇಕು. ಹೌದು ವೀಕ್ಷಕರೇ, ಯಾಕಂದ್ರೆ ಇಲ್ಲಿ ಯಾರೇ ಭಕ್ತಾದಿಗಳು ಬಂದರೂ ಅವರ ಸಮಸ್ಯೆ ಏನಿದೆ ಎಂದು ನೋಡಿ ತಾಯಿಯ ಕಳಸ ರೂಪದಲ್ಲಿ ಬರವಣಿಗೆ ಆಗತ್ತೆ. ಇದಕ್ಕೆ ದಿನ ಅನ್ನೋದೇ ಇಲ್ಲ, ಯಾವ ದಿನ ಬೇಕಾದ್ರೂ ನೀವು ಬನ್ನಿ, ತಾಯಿಯತ್ರ ಉತ್ತರ ಪಡೆದುಕೊಳ್ಳಬಹುದು. ನಿಮಗೆ ಸಮಸ್ಯೆ ಏನೇ ಇದ್ದರೂ ಮಂಡಲ ರೂಪದಲ್ಲಿ ಬರೆದು ಕಟ್ಟು ನಿವಾರಣೆ ಮಾಡುತ್ತಾರೆ. ನೀವೇ ತಿಳಿದಿರುವುದಿಲ್ಲ ಆ ತಾಯಿಯ ಪವಾಡ ಎಂತಹದು ಅಂತ. ಸೆರಗೊಡ್ಡಿ ಬೇಡಿದರೆ ನಿಮ್ಮ ಕೆಲಸ ಸಕ್ಸಸ್ ಆಗತ್ತ ವೀಕ್ಷಕರೇ. ನಂಬಿಕೆ ಇಟ್ಟು ತಾಯಿ ಹತ್ರ ಬಂದ್ರೆ ನಿಮ್ಮ ಸಕಲ ಕಷ್ಟಗಳೆಲ್ಲ ದೂರವಾಗತ್ತೆ. ಇನ್ನು ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಸರಳವಾಗಿ ನಡೆದಿದೆ. ಭಕ್ತಾದಿಗಳು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಅನ್ನದಾಸೋಹ ಸಹ ಇತ್ತು. ಪ್ರತಿ ವರ್ಷವೂ ಸಹ ಹೀಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಾ ಬರುತ್ತಿವೆ. ಇನ್ನು ಮುಂದೆ ಸಹ ಈ ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ತಿಳಿಸುತ್ತೇವೆ. ಇನ್ನು ಹೆಚ್ಚು ಭಕ್ತರ ಕಷ್ಟ ಪರಿಹಾರ ಆಗಿರುವ ದೃಶ್ಯವನ್ನು ನಾವು ಪರಿಚಯ ಮಾಡುತ್ತೇವೆ. ಮಿಸ್ ಮಾಡದೆ ನೋಡಿ ಚಾನೆಲ್ ಅನ್ನ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರುವ ನಂಬರ್ ಅನ್ನ ಸಂಪರ್ಕಿಸಿ. ನೋವು ಕಷ್ಟಗಳಿಗೆ ಸ್ಪಂದಿಸಿ ಉತ್ತರ ಕೊಡುತ್ತಾರೆ. ನೋವು ಕಷ್ಟಗಳಿಗೆ ಸ್ಪಂದಿಸಿ ಉತ್ತರ ಕೊಡುತ್ತಾರೆ ಇಲ್ಲಿನ ಧರ್ಮದರ್ಶಿಗಳಾದ ಶ್ರೀ ಎಚ್ ಎಸ್ ಶೇಷಗಿರಿ ರಾವ್ರವರು. ಇನ್ನು ಸ್ಥಳ ಶ್ರೀ ಆದಿಶಕ್ತಿ ಚೌಡೇಶ್ವರಿ ದೇವಾಲಯ, ಹೊಸಕೆರೆ ರಸ್ತೆ, ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ನಾವು ಚೋಳೂರಿಂದಾನೇ ಬಂದಿರೋ. ಅದ್ರಿಂದಲೇ ನಾವಿವತ್ತು ಇಷ್ಟ ಅನ್ನ ತಿನ್ಕೊಂಡಿರೋದು. ಮುಂಚೆ ಎಲ್ಲ ನಮ್ಗೆ ಬಹಳ ಕಷ್ಟ, ಬಹಳ ಇದು ಇದು ಉದ್ದಾಗಿ ಬಂದಾಗಿಂದಲೂ ನಾವ್ ಇದಕ್ಕೆ ನಡ್ಕಂತ ಇರೋದು. ಅಂದ್ರೆ ನಾವ್ ಏನಕ್ಕೂ ಹೋಗ್ಬೇಕಾದ್ರೆ ಈ ದೇವ್ರಿಗೆ ಬಂದೇ ನಾವ್ ಹೋಗ್ಬೇಕು. ಇವತ್ ನೋಡು, ಅವಳಗ್ ನೆಲೆ ಹೋಗ್ಲಿಲ್ವಲ್ಲ ಅಂತ ಒಂದೇ ಉಸ್ರಿಗ್ ಬಂದಿದೀವಿ. ಅವಳಿಗೆ ಇವತ್ತು ಆರತಿ ಮಾಡಿ ಮಂಗ್ ಮೊಡ್ಲಕ್ಕಿ ಕೊಟ್ಟು ಎಲ್ಲಾ ಪೂಜೆ ಮಾಡಿಸ್ಕೊಂಡು ಹೋದ್ರೆ ನಮಗೆ ಸಮಾಧಾನ. ಒಂದ್ ಮಗಿ ಕಾಯಿಲೆ ಆಯ್ತು ಅಂದ್ರೆ ಒಂದ್ ಯಂತ್ರ ತಗೊಂಡೋಗ್ ಹಾಕಿದ್ರೆ ನಮ್ಗೆ ಸಮಾಧಾನ. ಎಲ್ಲಾದ್ರಾಗೂ ನಮ್ಗೆ ಒಂದ್ ಮನ್ಸಿಗ್ ಶಾಂತಿ ನೆಮ್ಮದಿ ಕೊಟ್ಟವಳೆ ತಾಯಿ ನಮ್ಮವ್ವ. ನಾವು ಹಂಗೆ ಇರ್ತೀವಿ. ಅದು ಆಮೇಲೆ ಏನಾರ ಎದ್ರೋದು ಅದೆಲ್ಲ ನಿಂತೋಗುತ್ತೆ. ಹ್ಮ್ ಇವಾಗ ನೋಡ್, ನಾನು ಎಷ್ಟು ವರ್ಷದಿಂದ ಕೊಳ್ಳಲ್ಲೇ ಹಾಕೊಂಡಿದೀನಿ. ಇದ್ ನಾನು ಎಲ್ಲೇ ಹೋದ್ರು ನಮ್ಗೆ ಏನು ಜಪಾಯ ಅನ್ನಲ್ಲ. ಹ್ಮ್ ಅದೇ ಒಂದ್ ನಂಬಿಕೆ. ನಾವು ತಾಯಿ ಹೆಂಗ್ ನಂಬ್ತೀವೋ ಹಂಗೆ ಅವಳು ನಂಬ್ತಾಳೆ. ನಾವ್ ಹೆಂಗ್ ಈಗಳಿಸ್ತೀವೋ ಅವಳು ಈಗಳಿಸ್ತಾಳೆ ನಮ್ಮನ್ನ, ಅಷ್ಟೇ. ಮುಂದೆ ಬರೋ ಭಕ್ತಾದಿಗಳಿಗೂ ಅದೇ ಹೇಳೋದು. ನಂಬಿ ಬಂದವ್ರಿಗೆ ಕೈ ಹಿಡಿತಾಳೆ, ನಂಬಿ ಬರ್ದವ್ರಿಗೆ ಏನ್ ಮಾಡ್ತಾಳೆ? ಇವ್ರ ಯಾಕೋ ಬೇಕಾಗಿ ಗೊತ್ತಿಲ್ಲ ಅಂತಾಳೆ, ಅವಳು ಬೇಕಾಬಿಟ್ಟಿ ಮಾಡ್ತಾಳೆ. ಅವಳು ನಂಬಿರೆ ನಂಬಿಸ್ತಾಳೆ, ನಂಬ್ದಲೇ ಇದ್ದರ್ನ ಏನ್ ಮಾಡ್ತಾಳೆ?
ಈಗ ಊಟ ಇಕ್ಕಿರೆ ಉಣ್ತೀವಿ, ಊಟ ಇಕ್ಕಲ್ಲ ಹೋಗು ಅಂದ್ರೆ ಏನ್ ಊಟ ಮಾಡ್ತೀವಿ ಅಲ್ಲೋರಾ? ಅವ್ರ ಮನೆಗ್ ಊಟ ಐತೆ ನಾವ್ ಹೋಗ್ಬೇಕು ಅಂತ ಹೋಗ್ತೀವಿ. ಅಯ್ಯ ಅವ್ರು ಊಟಕ್ಕೆ ಇಕ್ಕಲ್ಲ ನಾವ್ ಯಾಕಪ್ಪ ಹೋಗ್ಬೇಕು ಅಂದ್ರೆ ಏ ಯಾರು ಬರ್ತಾರೆ? ಅವಳ ನಂಬಿಕೆ ತಾನೇ ನಾವ್ ಬರ್ತಾ ಇರೋದು. ಅವಳ ನಂಬಿಕೆ ಇಲ್ದಿದ್ರೆ ನಾವೇ ಎಲ್ ಬರೀವು?
ಇಲ್ಲಿ ಹನ್ನೆರಡು ವರ್ಷದಿಂದ ಜಾತ್ರೆ ನಡೀತಾ ಇದೆ. ಮುಂಚೆ ಈ ದೇವಸ್ಥಾನದಲ್ಲಿ ಏನೂ ಇರ್ತಾ ಇರ್ಲಿಲ್ಲ. ಚೌಡೇಶ್ವರಿ ಉತ್ಪತ್ತಿ ಮಾ ಆಗಿ ಈ ತರ ಮಾಡ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಂಗೆ ದಿನ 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 ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಷ್ಟ ಸುಖ ಬಂದಂತವ್ರಿಗೆ ಎಲ್ಲಾರ್ಗು ಅನುಕೂಲ ಆಗ್ತಾ ಇದೆ. ಯಾರೇ ಕಷ್ಟ ಅಂತ ಬಂದ್ರು ತಾಯಿ ಅವಳು ರೀತಿಯಲ್ಲಿ ಒಳ್ಳೇದ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ನಂಬಿ ಬಂದಿರೋಂಥವ್ರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಯಾರಿಗೆ ವಾ ವಾಮಾಚಾರ ಆಗಿರ್ಲಿ, ಏನಾರ ಇರ್ಲಿ, ಕಷ್ಟ ಸುಖ ಅಥವಾ ಅಂಗಡಿಲಿ ವ್ಯಾಪಾರ ಆಗ್ತಾ ಇಲ್ಲ, ಆ ಬೇರೆ ಯಾರೋ ಏನೋ ಮಾಡಿರ್ತಾರೆ ಅನ್ಕೋಬಹುದು, ಇಲ್ಲ ಬೆಚ್ಚ ಬಿದ್ದಿದ್ರೆ ಎಲ್ಲಾ ವಿಚಾರಕ್ಕೂ ಇಲ್ಲಿ ಬಂದು ಹೋದಂತವ್ರಿಗೆ ಎಲ್ಲಾನು ಎಲ್ಲಾ ಪರಿಹಾರನೂ ಆಗಿದೆ. ಅವ ಮುಂಚೆಯಿಂದನೂ ನಂಬ್ಕೊಂಡಿದೀನಿವ. ನಂಬಿರೋದ್ರಿಂದ ಅವಳು ಯಾವಾಗ ಯಾವಾಗ ಹೆಂಗ್ ಆ ಯಾವ್ದೋ ರೂಪದಲ್ಲಾದ್ರೂ ಬಂದು ಒಳ್ಳೇದ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಈಗ ನಾವು ಇಲ್ಲೇ ಬರ್ಬೇಕು, ಆ ದೇವಸ್ಥಾನಕ್ಕೆ ಬಂದು ಒಂದ್ ಕೈ ಮುಕ್ಕೊಂಡು ಹೋದ್ರು ಸಾಕು, ಆ ಅವಳು ಎಲ್ಲಿಗೆ ಏನ್ ನಾವು ಇಂಥ ಜಾಗಕ್ಕೆ ಹೋಗ್ತಾ ಇದೀವಿ ಕೆಲಸ ಮಾಡ್ಕೊಡಮ್ಮ ಅಂತಂದ್ರೆ ಸಾಕು, ಅವಳ ಬಂದು ಆ ಸುಗಮವಾಗಿ ಆ ಕೆಲಸ ಮುಗಿಸ್ಕೊಂಡು ಹೋಗಿರ್ತಾಳೆ. ಆ ತಾಯಿ ಬಂದು ಪರಿಪೂರ್ಣವಾಗಿ ನಮಗೆ ಕೆಲಸ ಪರಿಪೂರ್ಣವಾಗಿ ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾಳೆ.
ನಮಸ್ತೆ ಅಮ್ಮ. ಇದು ಸುಮಾರು ಹನ್ನೆರಡು ವರ್ಷಗಳಾಯ್ತು, ಹನ್ನೆರಡನೇ ವಾರ್ಷಿಕೋತ್ಸವ ಆಗ್ತಾ ಇದೆ. ಇದು ಮೊದಲು ನಮ್ಮ ಮನೆ ಒಳಗಡೆಗೆ ಪಟ್ಟ ಮೆರವಣಿಗೆ ಆಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲಿಂದಲೂ ಸಹ ಈ ತಾಯಿನ ಆರಾಧನೆ ಮಾಡ್ಕೊಂಡು ಮನೆ ಒಳಗೆ ಬರ್ತಾ ಇದ್ವು. ಪ್ರಚಾರಕ್ಕಾಗಲಿ ಭಕ್ತಾದಿಗಳಿಗಾಗಲಿ ಅಷ್ಟು ಅವಕಾಶ ಇರ್ಲಿಲ್ಲ. ಆಮೇಲೆ ಆ ತಾಯಿ ಪ್ರದ್ಯುನ್ಮಾನಕ್ಕೆ ಬಂದ್ಲು. ಬಂದ ಆಮೇಲೆ ಮನೆ ಒಳಗೆ ಜನ ಜಾಸ್ತಿ ಆಯ್ತು. ಹಾಗಾಗಿ ನಾನು ಇರೋಲ್ಲ, ಹೊರಗಡೆ ಜಾಗ ಆಗ್ಬೇಕು ನನಗೆ ಅಂತ ಹೇಳಿ ಊರ್ ಬಿಟ್ಟೆ ಆಚೆ ಬರ್ಬೇಕು ಅಂತ ಹೇಳಿ ಈ ಊರಿಂದ ಒಂದ್ ಪರ್ಲಂಗ್ ದೂರದಲ್ಲಿ ಇದೀವಿ ನಾವು. ಇದು ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ತುಮಕೂರು ಡಿಸ್ಟಿಕ್ ಬರುತ್ತೆ ಇದು. ಹಾಗಾಗಿ ಸರ್ಕಲ್ ಇಂದ ಒಂದ್ ಕಿಲೋಮೀಟರ್ ಆಗುತ್ತೆ, ಇಲ್ಲಿ ರೋಡ್ ಪಕ್ಕನೇ ಇದೆ. ಹಾಗಾಗಿ ಆ ತಾಯಿ ಮನೆಗೆ ಬಂದಾಗ್ಲಿಂದನೂ ಸಹ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮಂಗಳ ಕಾರ್ಯಗಳು ಮಾಡಿ ಹೋಗ್ತಾ ಇದ್ದಾಳೆ. ಇಲ್ಲಿ ಬಂದಾಗ ಇಲ್ಲಿ ಯಾಕೆ ಇಲ್ಲಿ ಜಾಗ ಇಲ್ಲ ಅಂತೆಲ್ಲ ಹೇಳ್ಕೊಂಡು ಇದ್ ಮಾಡಿದ್ವು. ಬಾ ನಿಂಗೆ ತೋರಿಸ್ತೀನಿ ನಿಂಗೆ ಯಾಕೋ ಅಂತ ಹೇಳಿ ಒಂದು ಹುತ್ತದ ರೂಪದಲ್ಲಿ ನೆಲೆಸಿದ್ಲು ಇಲ್ಲಿ. ಆ ಹುತ್ತ ರೂಪದಲ್ಲಿ ಆದ್ಮೇಲಿಂದ ಇಲ್ಲಿ ಬಂದು ಒಂದು ಗರ್ಭಗುಡಿ ಕಟ್ಟಿ ನಾವು ಮೊದಲು ಒಂದು ಪ್ರತಿಷ್ಠಾಪನೆ ಮಾಡಿ ಇದ್ ಮಾಡ್ಕೊಂಡು, ಹಾಗೆ ವರ್ಷ ವರ್ಷ ಮುಂದುವರ್ಕೊಂಡು ಮುಂದುವರ್ಕೊಂಡು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಜನಗಳ ಕಷ್ಟ ಸುಖಗಳನ್ನೆಲ್ಲ ಬಗೆಹರಿಸ್ಕೊಂಡು ತಾಯಿ ಇಲ್ಲಿ ನೆಲೆ ನಿಂತಿದ್ದಾಳೆ. ದೂರದಿಂದ ಎಲ್ಲ ಇಲ್ಲಿ ಬರ್ತಾರೆ, ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂತಾರೆ. ಇಲ್ಲೆಲ್ಲ ಗ್ರಹ ದೋಷ, ದೃಷ್ಟಿ ದೋಷ, ಮಾಟ ಮಂತ್ರ, ಗ್ರಹ ಪೀಡೆ ಎಲ್ಲವನ್ನೂ ಸಹ ಈ ತಾಯಿ ಬಗೆಹರಿಸ್ಕೊಡ್ತಾಳೆ. ಇಲ್ಲಿ ಯಾವುದೇ ತರಹದ ಮೋಸ ಇಲ್ಲ, ಮತ್ತೆ ಅಪನಂಬಿಕೆ ಇಲ್ಲ. ಇಲ್ಲಿ ನಂಬಿಕೆ ನಂಬಿದವರು ಮಾತ್ರ ಇವಳು ಜೀವಕ್ಕೆ ಜೀವ ಕೊಡ್ತಾಳೆ. ಇಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಷ್ಟೋ ಒಂದು ಪೇಷಂಟ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಬಗೆಹರಿಸ್ಕೊಂಡು ಹೋಗಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ಜ್ಯೋತಿಷ್ ಶಾಸ್ತ್ರ, ಕವಡೆ ಶಾಸ್ತ್ರ ಎಲ್ಲಾ ಪ್ರತಿಯೊಂದು ಶಾಸ್ತ್ರನೂ ಕೂಡ ಹೇಳ ಹೇಳುತ್ತಾ ಇವಿ ಇಲ್ಲಿ. ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮೂರು ದಿವಸ ಇಲ್ಲಿ ದೇವ್ರ ಪಟ್ಟ ಆಗುತ್ತೆ, ಬರವಣಿಗೆ ಆಗುತ್ತೆ. ಬರವಣಿಗೆ ಪ್ರತಿಯೊಂದು ಸಹ ಸತ್ಯವಾಕ್ಯ ಆಗಿರುತ್ತೆ, ಮತ್ತೆ ಯಾವ ಸುಳ್ಳು ವಾಕ್ಯ ಆಗಿರಲ್ಲ. ಹಾಗಾಗಿ ಹನ್ನೆರಡು ವರ್ಷಗಳಿಂದ ಕೂಡ ಡಾಕ್ಟರ್ಸ್ ಬಂದಿದ್ದಾರೆ, ಲಾಯರ್ಸ್ ಬಂದಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ಎಲ್ಲ ಬಂದು ಪರೀಕ್ಷೆ ಮಾಡಿ ತಾಯಿನ ನಂಬಿ ಕೈ ಮುಗಿದು ಶರಣಾಗತರಾಗಿದ್ದಾರೆ. ಮತ್ತೆ ಕೆಲಸ ಕಾರ್ಯಗಳು ಸಹ ಅಷ್ಟೇ ವಿಮೃತೆಯಿಂದ ಕೆಲಸ ಆಗಿವೆ, ಯಾವ್ದಾದ್ರು ಲೋಪದೋಷ ಇಲ್ಲ ಇಲ್ಲಿ. ಹಾಗೆ ಬಂದಂತ ಭಕ್ತಾದಿಗಳಿಗೆ ಯಾವುದೇ ತರಹದ ಒಂದು ಅನುಮಾನ ಬೇಡ. ಕೆಲಸ ಘಂಟಾಘೋಷ ಕೆಲಸ ಆಗುತ್ತೆ. ಚೌಡೇಶ್ವರಿ ತಾಯಿ ನಂಬಿದ್ರೆ ಮುಂದಕ್ಕೆ ಒಳ್ಳೇದಾಗುತ್ತೆ. ಅಮ್ಮನವ್ರ ಕಡೆಯಿಂದ ಆ ತಾಯಿನೇ ಹೇಳ್ತಾಳೆ, ಇದು ಗ್ರಹ ಪೀಡೆನ, ಆಸ್ಪತ್ರೆದ, ಇಲ್ಲ ಜನಗಳದ ಮಾಟ ಮಂತ್ರನ ಯಾವುದು ಅಂತ ಹೇಳಿ ಇಲ್ಲಿ ಇವಳೇ ಬಗೆಹರಿಸ್ಕೊಡ್ತಾಳೆ. ಹಾಗೂ ಇದು ವೈದ್ಯರ ಸಲಹೆನೇ ಹೋಗ್ಬೇಕು ಅಂದಾಗ ಇಲ್ಲ, ವೈದ್ಯರ ಹತ್ರನೇ ಹೋಗಿ ಅಲ್ಲೇ ವಾಸಿ ಆಗುತ್ತೆ, ಇಲ್ಲಿ ಬೇರೆ ಜನಗಳದ್ದೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾಳೆ. ಮತ್ತೆ ಮಕ್ಕಳುಗಳಿಗೆ ಮತ್ತೆ ಇಲ್ಲಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಗ್ರಹ ಪೀಡೆಗಳು ಕೂಡ ಎಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ ಎಲ್ಲದನ್ನು ಕೂಡ. ಇಲ್ಲಿ ಯಂತ್ರಗಳೆಲ್ಲ ಕೊಡ್ತಾ ಇದೀವಿ, ತಡೆಗಳು ಹೊಡಿತೀವಿ ಇಲ್ಲಿ. ಇಲ್ಲಿ ದೃಷ್ಟಿ ತಡೆ ಇರುತ್ತೆ, ಆಮೇಲೆ ಪ್ರೇತ ಬಾಧೆ ತಡೆ ಇರುತ್ತೆ, ವ್ಯಾಪಾರ ತಡೆ ದೋಷ ಪರಿಹಾರ ಆಗುತ್ತೆ. ಮತ್ತೆ ಇಲ್ಲಿ ಪ್ರತಿಯೊಬ್ರು ಸಹ ಇಲ್ಲಿ ವರ್ಷ ತಿಂಗಳಿಗೆ ಒಂದು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಪ್ರತಿಯೊಬ್ರು ಕೂಡ ಒಂದು ತಡೆ ಹೊಡ್ಸ್ಕೊಂಡ್ರೆ ಅವರ ಒಂದು ಮುಂದಿನ ಕಾರ್ಯಗಳೆಲ್ಲ ಪ್ರಗತಿ ಹೊಂದುತ್ತೆ. ಮತ್ತೆ ಕೈ ಕಾಲು ನೋವು, ಮೈ ಕೈ ನೋವು ಇರ್ತಕ್ಕಂಥವರೆಲ್ಲ ತಡೆಯಿಂದ ವಿಮುಕ್ತಿ ಆಗುತ್ತೆ. ತಡೆ ಯಾರ್ ಬೇಕಾದ್ರೂ ಓಡಿಸ್ಬೋದು, ಏನು ಯಾರ ಕೆಲಸ ಕಾರ್ಯ ಮಾಡಿದ್ದಾರೆ ಅಂತವರೇ ತಡೆ ಓಡಿಸ್ಬೇಕು ಅಂತ ಏನಿಲ್ಲ. ಪ್ರತಿಯೊಬ್ರು ಓಡಿಸ್ರು ಕೂಡ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ, ಏನ್ ಸಮಸ್ಯೆ ಏನಿಲ್ಲ ಇದ್ರಲ್ಲಿ. ಯಾಕೆಂದ್ರೆ ಪ್ರತಿಯೊಂದು ಸಮಸ್ಯೆಯಲ್ಲೂ ಬರ್ತಾರೆ ಇವತ್ತು. ಮುನಿ ಪೀಡೆ, ಗ್ರಹ ಪೀಡೆ, ಶತ್ರು ಪೀಡೆ, ಮತ್ತೆ ರೋಗ ಪೀಡೆ, ದುಸ್ವಪ್ನಗಳು, ದುಷ್ಟಶಕ್ತಿಗಳು ಅದನ್ನ ಬಾಧಿಸ್ತದು. ಪ್ರತಿಯೊಂದು ಸಹ ಇಲ್ಲಿ ನಿವಾರಣೆ ಆಗುತ್ತೆ. ಈ ತಾಯಿ ಅದನ್ನ ಕ್ಷಣ ಮಾತ್ರ ನಿವಾರಣೆ ಮಾಡ್ಕೊಡ್ತಾಳೆ. ಆದ್ರೆ ಅಪನಂಬಿಕೆಯಿಂದ ಬಂದು ಪರೀಕ್ಷೆ ಮಾಡೋಂಥವ್ರಿಗೆ ಯಾವ್ದು ಕೂಡ ಗುಣ ಆಗಿಲ್ಲ, ಅವ್ರು ವಾಪಸ್ ಹೋಗ್ಲೇಬೇಕು. ಅವರು ಬೈಕೊಳ್ಳೋರು ಮಕ್ಕಳೇನೆ, ಹೊಗಳೋರು ಇವ್ರ ಮಕ್ಕಳೇನೆ ಇವಳಿಗೆ, ಅದ್ರಲ್ಲಿ ಏನಿಲ್ಲ. ಅದು ಅನುಮಾನ ಮಾಡ್ಕೊಂಡು ಪರೀಕ್ಷೆ ಮಾಡ್ತೀನಿ ಅಂತ ಬಂದವ್ರಿಗಂತೂ ಕೆಲಸ ಅಂತೂ ಆಗಲ್ಲ ಇಲ್ಲಿ. ಯಾಕೆಂದ್ರೆ ಅವಳು ಎಷ್ಟು ಆ ತಾಯಿಯನ್ನ ಅನುಮಾನಿಸ್ತಾರೋ ಅವಳು ಇವರು ಅನುಮಾ ಅವ್ರನ್ನ ಅನುಮಾನಿಸ್ತಾಳೆ, ಇವಳು ಬರ್ತಾರಾ ಇಲ್ವಾ, ಇವಳು ಭಕ್ತ ಆಗ್ತಾರಾ ಇಲ್ವಾ ಅಂತ ಹೇಳಿ ಪರೀಕ್ಷೆ ಮಾಡ್ತಾಳೆ. ಆದ್ರೆ ಒಳ್ಳೇದೇ ಮಾಡ್ತಾಳೆ ಎಲ್ಲದಕ್ಕೂ. ಇದು ಬರವಣಿಗೆ ಶುಕ್ರವಾರ ಮಂಗಳವಾರ ಆಗುತ್ತೆ. ಇಬ್ರು ಪೀಠದ ಮೇಲೆ ಅದನ್ನ ಬರವಣಿಗೆ ಬರೀತಾಳೆ. ಅವಳು ಏನ್ ಬರೀತಾಳೋ ಅದನ್ನ ನಾವು ಹೇಳ್ತೀವಿ ಅಷ್ಟೇ. ನಿನ್ನೆ ಅವಳು ಈ ತರ ತಡೆ ಹೊಡ್ಸು, ಈ ತರ ಒಂದ್ ಯಂತ್ರ ಹಾಕು, ಈ ತರ ಒಂದು ಅವಳಿಗೆ ಪೂಜೆ ಹಾಕು ಅಂತ ಅಂದಾಗ ಆ ರೀತಿ ನಾವು ಫಾಲೋ ಮಾಡ್ತೀವಿ ಅಷ್ಟೇ. ಏನಿಲ್ಲ, ಅನುಮಾನ ಇಟ್ಕೊಂಡು ಯಾರು ಬಂದೇ ಇಲ್ಲ. ಕೆಲಸ ಆಗಿರ್ತಕ್ಕಂಥವ್ರೇನೆ ಅವರು ಸ್ವಯಂ ಪ್ರೇರಿತವಾಗಿ ಬಂದು ಈ ಜಾತ್ರಾ ಮಹೋತ್ಸವಕ್ಕೆ ಪಾಲ್ಗೊಂಡಿದ್ದಾರೆ ಎಲ್ಲಾರು ಅಷ್ಟೇ. ಭಕ್ತಾದಿಗಳಿಗೆ ನಂಬಿ ಬನ್ನಿ, ಯಾವ್ದ್ರೂ ಸಹ ನಿಮ್ಗೆ ಯಾವುದೇ ಲೋಪದೋಷ ಇರೋದಿಲ್ಲ. ನಿಮ್ದು ಯಾವುದೇ ಸಮಸ್ಯೆ ಇರ್ಲಿ, ವ್ಯಾಪಾರಿ ಸಮಸ್ಯೆ ಇರ್ಲಿ, ಸಂತಾನ ಸಮಸ್ಯೆ ಇರ್ಲಿ, ಉದ್ಯೋಗ ಸಮಸ್ಯೆ ಇರ್ಲಿ, ಸರ್ಕಾರಿಕ ಸಮಸ್ಯೆ ಇರ್ಲಿ, ಯಾವುದೇ ಸಮಸ್ಯೆ ಇರಲಿ ತಾಯಿ ಬಗೆಹರಿಸ್ಕೊಡ್ತಾಳೆ, ಅದ್ರ ಅನುಮಾನ ಬೇಡ. ಇಲ್ಲಿ ಯಾವುದೇ ಮೋಸ ದಗ ಯಾವುದೂ ಇಲ್ಲ ಇಲ್ಲಿ. ಸತ್ಯ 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 ಇಲ್ಲಿ ಮಾತ್ರ.
ಪ್ರತಿಯೊಂದು ಕೂಡ ಗುಣ ಆಗಿರುತ್ತೆ ಖಂಡಿತ. ಈಗ ಅವ್ರ ಅಪೇಕ್ಷೆ ಪಟ್ಟು ನಮ್ಮ ಮನೆಗೆ ತಾಯಿ ಬರ್ಬೇಕು, ನಮ್ಮ ಮನೆ ಕಾಲಿಡ್ಬೇಕು, ನಮ್ಮ ಮನೆ ಒಳಗೆ ಶತ್ರುಗಳ ಕಾಟ ಜಾಸ್ತಿ ಆಗಿದೆ, ಅಕ್ಕಪಕ್ಕ ವಾಮಾಚಾರ ಪ್ರಯೋಗ ಆಗಿದೆ ಅಂದಾಗ ಅವ್ರ ಮನೆಗೆ ಹೋಗಿ ಅಲ್ಲೇ ಅದನ್ನೆಲ್ಲ ಗುಣಪಡಿಸಿ ಅದನ್ನ ಪ್ರತಿಯೊಂದು ಸಮಸ್ಯೆನ ಬಗೆಹರಿಸಿ ಅದನ್ನ ಮಾಡ್ಕೊಂಡ್ ಬರ್ತಾಳೆ. ಅವ್ರ ಅಪೇಕ್ಷೆ ಪಟ್ಕೊಂಡೇ ಮನೆ ತಾಯಿ ಕರ್ಕೊಂಡು ಹೋಗ್ತಾರೆ. ಬಟ್ ಯಾರ ಮನೇಲೂ ಕೂಡ ಅವಳ ತಾಯಿ ನೈಟ್ ಪೂರ್ತಿ ಇರಲ್ಲ, ಕೆಲಸ ಮುಗಿದ ವಾಪಸ್ಸು ಗುಡಿ ಬರ್ಲೇಬೇಕು ಅವರು. ಹಾಗಾಗಿ ಚಿಕ್ಕಮಗಳೂರು, ಧಾರವಾಡ, ಹುಬ್ಳಿ ಮತ್ತೆ ಬೆಂಗಳೂರು, ಮೈಸೂರು ಈ ಕಡೆಗೆಲ್ಲ ಸಂಚಾರ ಇದ್ದೇ ಇದೆ, ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ. ಇಲ್ಲಿ ಅತ್ತೆ ಸೊಸೆ ಮಾಡೋದು, ಸೊಸೆ ಅತ್ತೆ ಮಾಡೋದು, ಒಬ್ರಿಗೊಬ್ರಿಗೆ ಈ ಗೊಂಬೆ ಪ್ರಯೋಗ ಅಂತ ಮಾಡೋದು, ಈ ತರದಲ್ಲಿ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇರುತ್ತೆ. ಅದು ಚೌಡಿರು ಚೌಡೇಶ್ವರಿನೇ ಬೇರೆ, ಚೌಡಿನೇ ಬೇರೆ. ಹಾಗಾಗಿ ಇಲ್ಲಿ ಚೌಡೇಶ್ವರಿ ಚೌಡಿ ಎಲ್ಲ ಒಂದೇ ಅನ್ಕೊಂಡ್ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಇಲ್ಲಿ ಚೌಡಿ ಅಂತ ಅಂದ್ರೆ ಸತ್ತಂತ ಪ್ರೇತಾತ್ಮಗಳನ್ನ ಒಂದು ಪ್ರಯೋಗ ಮಾಡಿ ಒಂದು ಗೊಂಬೆ ರೂಪದಲ್ಲಿ ಆ ಮಾನವನಿಗೆ ಅದನ್ನ ಪ್ರಯೋಗ ಮಾಡಿ ಬಿಡ್ತಾರೆ. ಅದನ್ನ ಅದನ್ನ ಆದಿಶಕ್ತಿ ಚೌಡೇಶ್ವರಿ ಆದವಳು ಅವಳ ಕಾಲಲ್ಲಿ ಅದನ್ನ ತುಳಿದು ಅದನ್ನೆಲ್ಲ ಸಂಹಾರ ಮಾಡಿ ಅದನ್ನ ಬಗೆಹರಿಸ್ಕೊಡ್ತಾಳೆ. ಚೌಡೇಶ್ವರಿನೇ ಬೇರೆ. ಹೌದು, ಇವಾಗ ಹೊರಗಡೆಗೆ ಏನಾಗುತ್ತೆ ಅಂದ್ರೆ ಮ ಜಮೀನ್ ಕಾಯೋದಕ್ಕೋಸ್ಕರವಾಗಿ ಮತ್ತೆ ತೋಟ ತುಳಿ ಕಾಯೋದಕ್ಕೋಸ್ಕರವಾಗಿ ಒಂದು ಚೌಡಿ ಅಂತ ಹೇಳಿ ರಕ್ಷಾಂತಿ ಕೊಟ್ಕೊಂಡು ಪ್ರತಿ ಅಮಾವಾಸ್ಯೆಗೂ ಅದ್ರ ಕೊಡ್ತಾ ಇರ್ತಾರೆ. ಅದು ಚೌಡಿ. ಅದು ಏನು ಅಂದ್ರೆ ಅದು ಆ ತೋಟ ಕಾಯ್ಕೊಂಡು ಅಲ್ಲಿ ಯಾರೇ ಬಂದಿರ್ತಕ್ಕಂಥವ್ರನ್ನ ಆ ಇದು ಮಾಡ್ಕೊಂಡಿರ್ತಾಳೆ ಅವಳು. ಬಟ್ ಚೌಡೇಶ್ವರಿನೇ ಬೇರೆ. ದುಷ್ಟಶಕ್ತಿಯನ್ನ ಸಂಹಾರ ಮಾಡ್ಕೊಂಡು ಪ್ರೇತಾತ್ಮಗಳನ್ನೆಲ್ಲ ಸಂಹಾರ ಮಾಡ್ಕೊಂಡು ಅದನ್ನ ತುಳ್ಕೊಂಡಿರ್ತಕ್ಕಂಥವಳೇನೆ ಚೌಡೇಶ್ವರಿ. ಇಲ್ಲಿಗೆ ಬರ್ಬೇಕು ಅಂತ ಅಂದ್ರೆ ಇಲ್ಲಿ ಆ ಬೆಂಗಳೂರಿಂದಾನೂ ಕೂಡ ಮಾರ್ಗ, ಬೆಂಗಳೂರಿಂದ ದಾವಣಗೆರೆ, ಶಿರಾ ಮತ್ತೆ ಕೊರಟಗೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಎಲ್ಲಾ ಕಡೆಯಿಂದನೂ ಬಸ್ಸಿನ ಮಾರ್ಗ ಇದೆ. ಮತ್ತೆ ಇದು ತುಮಕೂರು ಡಿಸ್ಟಿಕ್ಕು, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ. ಇಲ್ಲಿ ಇಲ್ಲಿ ಪ್ರತಿಯೊಂದು ಬಸ್ ಕನ್ವೆಂಟ್ ಇರೋದ್ರಿಂದ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಬೋದು. ಕಾರ್ಯಕ್ರಮದಲ್ಲಿ ಭೇಟಿ ಮಾಡೋಣ. ಮುಂದೆ ಭಕ್ತಾದಿಗಳಿಗೆ ಏನೇನು ಸಮಸ್ಯೆ ಬಗೆಹರಿಸಿ ನಾವು ಕೊಡ್ತೀವಿ, ಮತ್ತೆ ಏನಕ್ಕೆ ಬರಬೇಕು ಇಲ್ಲಿ ನಿಮಗೆ ಆ ಅಂತ ಹೇಳಿ ಅದನ್ನ ವಿಚಾರ ತಿಳಿಸ್ಕೊಡ್ತೀವಿ ನಾವು ಅದನ್ನ. ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮ್ಮ ಈ ಸನ್ನಿಧಿ ಅವಮಾನ ಆದ್ರಿಂದ ನಾವು ಸೇವೆ ಸಲ್ಲಿಸ್ತಾ ಇದೀವಿ. ಹೇಳ್ಬೇಕು ಅಂದ್ರೆ ಭಕ್ತರು ಏನೇ ಕೋರಿಕೆಯನ್ನು ಕೇಳ್ಕೊಂಬಂದ್ರು ಕೂಡ ಈಡೇರಿಸ್ತಾಳೆ. ನಾವು ಇಲ್ಲಿವರೆಗೂನೇ ಆ ತಾಯಿನೇ ನಂಬಿದೀವಿ, ನಮಗೂ ಕೂಡ ಹಂಗೆ ಕಾಪಾಡಿದಾಳೆ. ಅವಳು ಏನನ್ನ ತೋರಿಸ್ತಾಳೋ, ಅವಳು ಏನ್ ಬರಿತಾಳೋ ಅದನ್ನೇ ಹೇಳಕ್ಕಾಗ ಮೇಡಮ್. ನಾವೇನೋ ಇದ್ ಮಾಡಕ್ಕಲ್ಲ, ಅವಳು ಏನ್ ಬರಿತಾಳೋ ಅದನ್ನ ಹೇಳ- ಮಾತ್ರ ಹೇಳಕ್ ಸಾಧ್ಯ ಮೇಡಮ್. ಭಕ್ತ್ ಮೇಡಮ್, ತುಂಬಾ ಏನ್ ಕಷ್ಟ ಇದೆ, ಮನೆಯಲ್ಲಿ ಸಮಸ್ಯೆ ಇರ್ಬೋದು, ಇಲ್ಲ ಹೊರಗಡೆ ಸಮಸ್ಯೆ ಇರ್ಬೋದು, ಇಲ್ಲ ಬಿಸ್ನೆಸ್ ಅಲ್ಲಿ ಇರ್ಬೋದು, ಅದ್ ಏನ್ ಸಮಸ್ಯೆ ಕೇಳ್ಕೊಂಬರ್ತಾರೆ ಮೇಡಮ್, ಅದೆಲ್ಲ ಬ- ಬಗೆಹರಿಸ್ತಾ ಬಂದ ಇಲ್ಲಿವರೆಗೂ. ನಮ್ಮ ಅಮ್ಮನವ್ರು ಅಮ್ಮನೇ ಬಂದ್ ಬಿಡಿಸ್ತಾರೆ, ಮತ್ತೆ ಅಮ್ಮನ ತಲೆ ಮ್ಯಾಗ ಇಕ್ಕಿ ಮಾತಾಡಿಸ್ತಾರೆ, ನೀ ಯಾಕೆ ಬಂದೆ, ಏನು ಎತ್ತಂತ ವಿಚಾರಿಸಿ ಅವ್ರಿಗೆ ಮುಕ್ತಿ ಕೂಡ ಕೊಡ್ತಾರೆ. ಅದೇ ರೀತಿ ಮಾಟ ಮಂತ್ರ ಆಗಿರ್ತಕ್ಕಂಥ ಪ್ರಯೋಗ ಆಗಿರ್ತಕ್ಕಂಥವ್ರು ಕೂಡ ಸಮಯ ಬಗೆ ಬಗೆಹರಿಸ್ತಾರೆ.